Audio Jungle. Audio Jungle.
Adichunchanagiri ಶಿಕ್ಷಣ ಟ್ರಸ್ಟ್ ವತಿಯಿಂದ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಟಿಬಿ ಕ್ರಾಸ್ನಲ್ಲಿ ವಿಜ್ಞಾನ ಕಾಲೇಜಿನ ಆದಿಚುಂಚನಗಿರಿ ಮಠದ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ತಾಲೂಕಿನ ಮಾಯಸಂದ್ರ ಹೋಬಳಿಯ ಟಿಬಿ ಕ್ರಾಸ್ನಲ್ಲಿರುವ ಆದಿಚುಂಚನಗಿರಿ ಟ್ರಸ್ಟ್ ಸಮುಚ್ಚಯದಲ್ಲಿ ನಡೆದ ಕಾರ್ಯಕ್ರಮ ಇದು. ದೇಶದ ಮೊದಲ ಖಾಸಗಿ ಕೃಷಿ ವಿಜ್ಞಾನ ಕಾಲೇಜನ್ನು ಉದ್ಘಾಟನೆ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿಯವರು ಮಾತನಾಡಿದರು. ಶ್ರೀಮಠದ ಐವತ್ತೇಳು ವರ್ಷಗಳ ಹೋರಾಟದ ಫಲವಾಗಿ ಕೃಷಿ ವಿಜ್ಞಾನ ಕಾಲೇಜು ಲಭಿಸಿದ್ದು, ಇದು ದೇಶದಲ್ಲಿ ಮೊದಲನೇ ಖಾಸಗಿ ಕೃಷಿ ವಿಜ್ಞಾನ ಕಾಲೇಜಿದಾಗಿದ್ದು, ಭೈರವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಕನಸು ಈಗ ನನಸಾಗಿದೆ ಎಂದರು. ನಮ್ಮ ಸರ್ಕಾರದ ಪ್ರಯತ್ನದಿಂದಾಗಿ ಇದೇ ಶೈಕ್ಷಣಿಕ ವರ್ಷದಿಂದ ತರಗತಿಗಳು ಪ್ರಾರಂಭವಾಗಲಿವೆ. ಕೃಷಿ ವಿಜ್ಞಾನ ಕಾಲೇಜಿಗೆ ಸಿಇಟಿ ಮೂಲಕ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಈ ಕಾಲೇಜು ಬೆಂಗಳೂರಿನ ಕೃಷಿ ವಿಜ್ಞಾನ ಕಾಲೇಜಿನ ಅಧೀನಕ್ಕೆ ಒಳಪಟ್ಟಿರುತ್ತೆ. ನಮ್ಮ ರಾಜ್ಯದಲ್ಲಿ ಕೃಷಿ ವಿಜ್ಞಾನ ಕಾಲೇಜುಗಳಿಗೆ ಒಂದು ಲಕ್ಷ ಅರ್ಜಿಗಳು ಬಂದಿದ್ದು, ಅದರಲ್ಲಿ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ಓದಲು ಅವಕಾಶ ದೊರೆಯಲಿದೆ. ಯಾವುದೇ ಪದವಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದರೆ ಸರ್ಕಾರಿ ನೌಕರಿ ಸಿಗುತ್ತೆ ಎಂಬ ಆಶಯದೊಂದಿಗೆ ವಿದ್ಯಾಭ್ಯಾಸ ಮಾಡಬಾರದು. ಶಿಕ್ಷಣ ಕೇವಲ ಸಂಬಳ ತರುವ ನೌಕರಿಯಾಗಿದೆ ಎಂದು ಭಾವಿಸುವವರ ಸಂಖ್ಯೆ ಜಾಸ್ತಿಯಾಗಿದೆ. ಶಿಕ್ಷಣ ಕೇವಲ ಸಂಬಳಕ್ಕಲ್ಲ, ಜ್ಞಾನಾರ್ಜನೆಗೆ ಅಂತ ಹೇಳಿದರು. ಇನ್ನು ಶಿಕ್ಷಣ ಪಡೆದು ಸ್ವಯಂ ಉದ್ಯೋಗ ಮಾಡಿದರೆ ನಿನ್ನಿಂದ ಹಲವರಿಗೆ ಉದ್ಯೋಗ ನೀಡಬಹುದು ಅಂತ ತಿಳಿಸಿದರು. ಡಾಕ್ಟರ್ ಸುರೇಶ್ ಎಸ್ ವಿ ಉಪಕುಲಪತಿಗಳು, ಕೃಷಿ ವಿಜ್ಞಾನ ವಿದ್ಯಾಲಯ ಬೆಂಗಳೂರು, ಇವರು ಕೂಡ ಮಾತನಾಡಿದರು. ಭಾರತದಲ್ಲಿ ಮೊದಲ ಖಾಸಗಿ ಕೃಷಿ ವಿಜ್ಞಾನ ಕಾಲೇಜು ಇದಾಗಿದ್ದು, ಇದನ್ನು ರೈತರು ಮಕ್ಕಳು ಸದುಪಯೋಗ ಪಡಿಸಿಕೊಂಡು ಕೃಷಿ ಕ್ಷೇತ್ರದಲ್ಲಿ ನಿಮ್ಮದೇ ಆದ ಗುರುತನ್ನು ಮೂಡಿಸಿ ಅಂತ ಹೇಳಿದರು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಪ್ರಾರಂಭವಾದ ಕೃಷಿ ವಿಶ್ವವಿದ್ಯಾಲಯದಿಂದ ಸಾಕಷ್ಟು ರೈತರಿಗೆ ಅನುಕೂಲವಾಗಿದೆ ಹಾಗೂ ರೈತರ ಮನೆಗಳಿಗೆ ನೆರವು ದೊರೆತಿದೆ. ಆದಿಚುಂಚನಗಿರಿ ಮಠದಿಂದ ಪ್ರಾರಂಭವಾದ ಈ ಕೃಷಿ ವಿಜ್ಞಾನ ಕಾಲೇಜು ಮುಂದಿನ ನಾಲ್ಕರಿಂದ ಐದು ವರ್ಷಗಳಲ್ಲಿ ಕರ್ನಾಟಕದ ಅತಿ ಮಹತ್ತರವಾದ ಕಾಲೇಜು ಎನಿಸಿಕೊಳ್ಳಲಿದೆ ಅಂತ ಹೇಳಿದರು. ಈ ಕಾಲೇಜಿನಿಂದ ಈ ಭಾಗದ ರೈತಾಪಿ ವರ್ಗ ಹಾಗೂ ರೈತರ ಬೆಳೆಗಳಿಗೆ ರೋಗಗಳು ಬಂದಾಗ ಈ ಕೃಷಿ ವಿಜ್ಞಾನ ಕಾಲೇಜಿನ ವತಿಯಿಂದ ರೋಗ ಪರಿಹಾರ ಮತ್ತು ಬೇಸಾಯ ಪದ್ಧತಿಗಳನ್ನು ತಿಳಿದುಕೊಳ್ಳಲು ರೈತರಿಗೆ ಈ ಕಾಲೇಜು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಆಶೀರ್ವಚನ ನೀಡಿದರು. ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಗಳು, ಶಾಖಾ ಮಠಗಳ ಸ್ವಾಮೀಜಿಗಳು ಹಾಗೂ ಡಾಕ್ಟರ್ ಎಂ ಎ ರಾಮೇಗೌಡ ಉಪಕುಲಪತಿಗಳು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಬಿಜಿನಗರ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಸಿಇಒ ರಾಮೇಗೌಡ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಬಟ್ ಆದರೆ ನಾವು ಡಿಲೇ ಮಾಡಿದಷ್ಟು ಈ ಒಂದು ವರ್ಷ ವೇಸ್ಟ್ ಅನ್ನೋದನ್ನ ಆಲೋಚನೆ ಮಾಡಿ ಒಂದು ನಮಗೂ ಟೈಮ್ ಇಲ್ಲ, ಅವ್ರಿಗೂ ಟೈಮ್ ಇಲ್ಲ, ಬಟ್ ತುರ್ತಾಗಿ ಆಘಾತವಾಗಿ ಇದನ್ನ ಇನಾಗ್ರೇಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ನನಗೆ ಇಲ್ಲಿಗೆ ಸ್ವಾಮೀಜಿಯವರು ನನಗೆ ಆದೇಶ ಕೊಟ್ಟ ಮೇಲೆ ನನಗೆ ಇನ್ನೊಂದು ಪ್ರೇರಣೆ ಆಗಲಿಕ್ಕೆ ಆಯಿತು. ನಾನು ಶರದ್ ಪವಾರ್ ನಿಮಗೆ ಗೊತ್ತಿದೆ, ಒಂದು ರೀತಿ ರಾಜಕೀಯ ಭೀಷ್ಮ ಅಂತ ಕರೀಬೋದು. ಒಂದು ರೀತಿ ಅವರು ಪ್ರಧಾನಮಂತ್ರಿ ಒಂದು ಆಗಿಲ್ಲ ಅಂತ ಬಿಟ್ರೆ ಈ ದೇಶದ ಒಂದು ಅತ್ಯುನ್ನತ ಕೃಷಿಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಒಬ್ಬ ರಾಜಕಾರಣಿ, ಕೃಷಿ ಬಗ್ಗೆ, ಕೃಷಿಕರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಅಷ್ಟೊಂದು ದೊಡ್ಡ ಕಮಿಟ್ಮೆಂಟ್ ಇರ್ತಕ್ಕಂಥ ವ್ಯಕ್ತಿ. ನನಗೆ ಅವರೇ ಒಂದು ಫೋನ್ ಮಾಡಿ ಚಲೋ ಆಯ್ತು. ನನಗೆ ಆಶ್ಚರ್ಯ ಆಯ್ತು. ಶರದ್ ಪವಾರ್ ಫೋನ್ ಮಾಡ್ತಾರೆ ಅಂದ್ರೆ ಅದೊಂದು ದೊಡ್ಡ ನಮಗೆ ಆಶ್ಚರ್ಯವೇ. ಹಾಗಾಗಿ ಏನ್ ಸರ್ ನಮಸ್ಕಾರ ಅಂತ ಹೇಳಿದಾಗ ಅವರು ಕೆ ವಿ ಕೆ ಒಂದು ಪ್ರೈವೇಟ್ ಕೆ ವಿ ಕೆ ಮಾಡಿದ್ದಾರೆ ಭಾರತ ಕಾಶಿಯಲ್ಲಿ. ಅವರು ಒಂದು ಕೃಷಿ ಮೇಳ ಮಾಡ್ತಾ ಇದ್ದು ಬರ್ಬೇಕು ನೀವು. ಅವರು ಮಹಾರಾಷ್ಟ್ರದ ಕೃಷಿ ಮಂತ್ರಿ ಕರೆದಿಲ್ಲ, ಪಕ್ಕದ ಕೃಷಿ ಮಂತ್ರಿ ಕರೆದಿಲ್ಲ, ನಾನು ಬರಬೇಕು. ಬಹಳ ಖುಷಿಯಾಗಿ ನಾನು ಬರ್ತೀನಿ ಸರ್, ಸಂತೋಷವಾಗಿ ಅಂತ. ನಾನು ಅಲ್ಲಿ ಹೋದಾಗ ಅವರು ಅನೇಕ ವರ್ಷಗಳಲ್ಲಿ ಕೃಷಿ ಮಂತ್ರಿಯಾಗಿ ಕೇಂದ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಅವರು ಕೃಷಿ ಬಗ್ಗೆ ನಾವು ಎಷ್ಟು ಅವ್ರ ಹತ್ರ ಕಲ್ತ್ಕೊಂಡ್ರು ಕಡಿಮೆ. ಅಲ್ಲಿ ಹೋಗಿ ನೋಡಿದಾಗ ಬಹುಶಃ ನಾವ್ಯಾರು ಆದ್ರೆ ನಾವು ಹೇಗಂತಂದ್ರೋ ಗೊತ್ತಿಲ್ಲ. ನಾನು ಅವರಲ್ಲಿ ಕಂಪೇರ್ ಮಾಡಂಗಿಲ್ಲ, ಮೋಸ್ಟ್ ಮೋಸ್ಟ್ ಜೂನಿಯರ್. ನಾನು ಹೋದ ತಕ್ಷಣ ಅವರು ನನ್ನ ರಿಸೀವ್ ಮಾಡಿದ್ದು, ನನ್ನ ಜೊತೆ ಊಟ ಮಾಡ್ತಿದ್ದು, ಇಡೀ ವೇದಿಕೆಯಲ್ಲಿ ಓಡಾಡಿಸಿದ್ದು, ಆರೋಗ್ಯದ ಅವರ ಇಷ್ಟೆಲ್ಲ ವ್ಯತ್ಯಾಸಗಳು ಸಂಪೂರ್ಣವಾಗಿ ಫಂಕ್ಷನ್. ಉಪಕುಲಪತಿಗಳು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಎಲ್ ಶೇಖರ್ ಅವರೇ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಡಾಕ್ಟರ್ ರಾಮೇಗೌಡರೇ, ಮಾಧ್ಯಮ ಸ್ನೇಹಿತರೆ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕ ಬಂಧುಗಳು, ಇದೊಂದು ಬಹುಶಃ ಕೆಲವೊಮ್ಮೆ ಕೆಲವರು ಹೇಳ್ತಾರೆ, ಇತಿಹಾಸವನ್ನ ನಾವು ಮರೆಯಬಾರದು. ಕೆಲವು ಇತಿಹಾಸ ಇರ್ತಕ್ಕಂಥದ್ದನ್ನ, ಇತಿಹಾಸವನ್ನ ಇಲ್ಲೇ ಇರ್ತಕ್ಕಂಥದ್ದನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಒಂದು ಬಹಳ ಮುಖ್ಯವಾದಂತಹ ಒಂದು ಅಂಶ. ಐವತ್ತೇಳು ವರ್ಷ ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿದೆ. ಜಿ ಕೆ ವಿ ಕೆ ಮತ್ತು ಇದ್ರೆ ಅದಾದ ನಂತರ ಈ ರಾಜ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿದೆ ಸಾವಿರದ ಒಂಬೈನೂರ ಅರವತ್ತೇಳು. ಅದಕ್ಕೆ ಐವತ್ತೇಳು ವರ್ಷ. ಐವತ್ತೇಳು ವರ್ಷ ಒಂದು ರೀತಿ ಖಾಸಗಿ.
ಬೆಳೆಯುತ್ತೆ ಕಾಲೇಜಿನ ಕೊಟ್ಟರೆ ಎಲ್ಲಿ ಸ್ವಲ್ಪ ಮಟ್ಟಿಗೆ ಡಿವಿಯೇಷನ್ ಆಗುತ್ತೋ ಮತ್ತು ಕ್ವಾಲಿಟಿ ಎಜುಕೇಶನ್, ಅಡ್ಮಿನಿಸ್ಟ್ರೇಷನ್, ಎಕ್ಸಾಮಿನೇಷನ್ ಈ ಎಲ್ಲ ಮೌಲ್ಯಮಾಪನ ಇದರಲ್ಲೇ ವ್ಯತ್ಯಾಸ ಆಗುತ್ತೋ ಅನ್ನೋ ಕಾರಣಕ್ಕೋಸ್ಕರ ವಿಶ್ವವಿದ್ಯಾಲಯಗಳು ಮತ್ತು ಸರ್ಕಾರ ಎರಡೂ ಸಹ ಅನೇಕ ಬೇಡಿಕೆಗಳು, ಅನೇಕ ಒತ್ತಡಗಳು ಬಂದರೂ ಇಲ್ಲಿವರೆಗೆ ಯಾವುದೇ ಖಾಸಗಿ ಕಾಲೇಜಿಗೆ ಕರ್ನಾಟಕ ಸರ್ಕಾರ ಅವಕಾಶವನ್ನು ಮಾಡಿರಲಿಲ್ಲ. ಸೊ ಸ್ವಾಮೀಜಿಯವರು ನನಗೆ ಕೃಷಿ ಸಚಿವರಾದ ತಕ್ಷಣ ಒಂದು ಆದೇಶವನ್ನು ಮಾಡಿದ್ರು. ಇದೊಂದು ನಮಗೆಲ್ಲರಿಗೂ ಬಹಳ ಆಸಕ್ತಿ ಇದೆ, ಇದನ್ನೇನಾದ್ರು ಮಾಡಬೇಕಲ್ಲ. ನನಗೂ ಯಾರು ಮಾಡದಿರ್ತಕ್ಕಂಥ ನಾನು ಮಾಡಕ್ ಹೋದಾಗ ಏನೇನು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೋ, ಯಾವ್ಯಾವ ರೀತಿ ಸಮಸ್ಯೆ, ಬಾಲಾನಂದ ಸ್ವಾಮೀಜಿಯವರ ಆಸೆಯೂ ಸಹ ಇರ್ತಕ್ಕಂಥದ್ದು. ಅದನ್ನ ಇವತ್ತು ನಿರ್ಮಲಾ ಸ್ವಾಮೀಜಿಯವರು, ನಾನು, ನಮ್ಮೆಲ್ಲ ಅಧಿಕಾರಿಗಳು, ಸರ್ಕಾರ, ಪ್ರಸನ್ನ ಸ್ವಾಮೀಜಿಯವರು ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ನಮ್ಮ ಮಂಡ್ಯ, ತುಮಕೂರು, ಹಾಸನ ಭಾಗದಲ್ಲಿ ಒಂದು ಖಾಸಗಿ ಒಂದು ಆದಿಚುಂಚನಗಿರಿ ಟ್ರಸ್ಟಿನ ಒಂದು ವತಿಯಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯ ಮಾಡುವಂಥ ನಿರ್ಧಾರವನ್ನು ತಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ. ಆ ಒಂದು ಉದ್ಘಾಟನಾ ಸಮಯದಲ್ಲಿ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಪರಮ ಪೂಜ್ಯ ಗುರುದೇವರು ಶ್ರೀ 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 ಡಾಕ್ಟರ್ ನಿರ್ಮಲಾ ಸ್ವಾಮೀಜಿಯವರ ಪಾದಗಳಲ್ಲಿ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ಹಾಗೂ ಈ ಎಲ್ಲ ಚಟುವಟಿಕೆಗಳಲ್ಲಿ ತುಂಬಾ ಕಾಳಜಿಯನ್ನು ವಹಿಸಿ ಒತ್ತಡವನ್ನು